ಹಾಂ, ಇವತ್ತು ನಾವು ಸೈಲೆಂಟ್ ಲೆಟರ್ಸ್ ನೋಡೋಣ. ಓಕೆ, ಪಾಠ ಯಾವುದು? Silent letters. So ನಿಮಗೆ ಸುಮಾರು ಜನರಿಗೆ, ಬಹಳಷ್ಟು ಜನರಿಗೆ ತುಂಬ ಗೊಂದಲ ಕೊಡೋದು, ತುಂಬ ಕನ್ಫ್ಯೂಸ್ ಮಾಡುವಂಥದ್ದು ಇವೇನೆ silent letters. Okay, silent letters ಯಾಕಿದೆ ಅನ್ನೋದು ತಲೆ ಕೆಡಿಸ್ಕೊಳ್ಳೋದು ಬೇಡ. ಸೈಲೆಂಟ್ ಲೆಟರ್ಸ್ ಇದೆ, ಅದನ್ನು ಸೈಲೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಫೋಕಸ್ ಮಾಡಿದ್ರೆ ಸಾಕು. ಓಕೆನಾ? ಸೈಲೆಂಟ್ ಯಾಕಿದೆ ಅದು, ಅದ್ಯಾಕೆ ಸೈಲೆಂಟ್ ಮಾಡಿದ್ರು, ಸೈಲೆಂಟ್ ಇಲ್ಲಾಂದರೆ ಏನಾಗುತ್ತೆ, ಅಲ್ಲ ಆ ಅಕ್ಷರ ಇಲ್ಲ ಅಂದರೆ ಏನಾಗುತ್ತೆ, ಅಷ್ಟು ತಲೆ ಕೆಡಿಸ್ಕೊಳ್ಳೋದು ಬೇಡ. ಜಸ್ಟು ಸೈಲೆಂಟ್ ಮಾಡಬೇಕು. ಯಾವ್ಯಾವ ಪದಗಳು ಸೈಲೆಂಟ್ ಮಾಡಬೇಕು, ಆಲ್ಮೋಸ್ಟ್ ನಾನು ನಿಮಗೆ ಒಂದು ನೈಂಟಿ ಏಯ್ಟ್ ಪರ್ಸೆಂಟ್ ವರ್ಡ್ಸನ್ನು ಕೊಡ್ತೀನಿ ನಾನು. ಓಕೆ, ನಾವು ಫಸ್ಟ್ ಪದ ಬಂದು ಸೈಲೆಂಟ್ ಮಾಡಬೇಕಾದ್ರೆ ಎ ಇಂದನೇ ಸ್ಟಾರ್ಟ್ ಮಾಡೋಣ. So A, silent A. A ಯಾವ್ಯಾವ ಪದಗಳಲ್ಲಿ ಸೈಲೆಂಟ್ ಆಗುತ್ತೆ ಅಂತ ಹೇಳಿದ್ರೆ C A L L, C A L L Y ಕೊನೆಯಲ್ಲಿ ಬಂದಾಗ ಎ ಕಾಮನ್ ಆಗಿ ಸೈಲೆಂಟ್ ಆಗುತ್ತೆ. ಸೊ ಎಲ್ಲದಕ್ಕೂ ನಮಗೆ ಪ್ಯಾಟ್ರನ್ ಸಿಗಲ್ಲ, ಯಾವ್ದ್ಯಾವ್ದು ಎಲ್ಲಿ ಬಂದಾಗ ಏನು ಅಂತ ಎಲ್ಲದಕ್ಕೂ ಎಲ್ಲ ಅಕ್ಷರಗಳಿಗೂ ಸಿಗಲ್ಲ, ಕೆಲವು ಅಕ್ಷರಗಳಿಗೆ ಸಿಗುತ್ತೆ. ಅದನ್ನು ನಾನು ಹೇಳ್ತೀನಿ. C A L L Y ಬಂದಿದೆಯಲ್ವಾ, ಇಲ್ಲಿ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ A B C ಮಾತ್ರ ಗೊತ್ತು ಅಥವಾ A B C ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ A B C ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನಾವು ಆರ್ ಆರ್ಟಿಸ್ಟಿಕಲಿ, ಆರ್ಟಿಸ್ಟಿಕಲಿ ಅಂತ ಹೇಳೋದ್ರ ಬದಲು ಆ ಕ ತೆಗೆದುಬಿಟ್ಟು ಆರ್ಟಿಸ್ಟಿಕ್ಲಿ, ಆರ್ಟಿಸ್ಟಿಕ್ಲಿ. ಸೊ ಇಲ್ಲಿ ಸೈಲೆಂಟ್ ಮಾಡೋದು. ಇದು ಮಾಡಲೇಬೇಕಂತೇನು ಕಡ್ಡಾಯ ಇಲ್ಲ, ಬಟ್ ಮಾಡಿದ್ರೆ ಅದು ಪ್ರೊನೌನ್ಸಿಯೇಷನ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಆರ್ಟಿಸ್ಟಿಕ್ಲಿ. ಓಕೆ, ಹಾಗೆ ಲಾಜಿಕಲಿ, ಲಾಜಿಕಲಿ ಸಣ್ಣದಾಗಿ ಬರುತ್ತೆ ಸೌಂಡು, ಲಾಜಿಕಲಿ, ಮ್ಯೂಸಿಕಲಿ, ಮ್ಯೂಸಿಕಲಿ, ಆಮೇಲೆ physically, physically, next critically, critically. Okay, so ಇಲ್ಲಿ ಕ್ರಿಟಿಕಲಿ ನೋಡಿ, ನಾವು ಒಂದು ವೇಳೆ ಅದನ್ನು ಬರಿಬೇಕು ಅಂತ ಹೇಳಿದ್ರೆ ಕ್ರಿ ಟಿ ಕ ಲಿ. ಸೊ ಕ್ರಿಟಿಕಲಿ ಅಂತ ಹೇಳ್ತೀವಲ್ವ, ಆ ಕಲಿ ಬದಲು ನಾವೇನು ಮಾಡ್ತೀವಿ, ಇದನ್ನು ಇದಕ್ಕೆ ಕೂಡಿಸ್ಬಿಡ್ತೀವಿ, ಕ್ಲಿ, ಕ್ರಿಟಿಕ್ಲಿ. ಇಲ್ಲಿ ಕಲಿ ಅಂತ ಬರೆಯೋದ್ರ ಬದಲು ಫಿಸಿಕಲಿ ಅಂತ ಬರೆಯೋದ್ರ ಬದಲು ಫಿಸಿಕ್ಲಿ, ಮ್ಯೂಸಿಕ್ಲಿ. ಓಕೆ, ಸೊ ಈ ಥರ ಹೇಳಿದ್ರೆ ಓಕೆ, ಅದು ಎ ಹಾಕ್ಕೊಂಡ್ರೂ ಪರವಾಗಿಲ್ಲ, ನೋ ಪ್ರಾಬ್ಲಮ್, ಕಡ್ಡಾಯ ಏನಿಲ್ಲ. ಇಲ್ಲಿ ಎ ಎ ವಿಷಯದಲ್ಲಿ ಮಾತ್ರ ಕಡ್ಡಾಯ ಇಲ್ಲ ಅಂತ ನಾನು ಹೇಳ್ತಾ ಇರೋದು, ಇನ್ನು ಉಳಿದವೆಲ್ಲ ಕಡ್ಡಾಯನೇ. ಓಕೆ, ಬಿ ನೋಡೋಣ, ಸೈಲೆಂಟ್ ಬಿ.
Okay, silent B. ನಾವು ಇಷ್ಟು ದಿನ ಬಾಂಬು ನಾವು ಹೇಳ್ತಾ ಇದ್ದಿದ್ದೇನು? ಬಾಂಬು, ಬಾಂಬು ಅಲ್ವಾ? ಬಾಂಬು ಅಂತ ಹೇಳ್ತಾ ಇದ್ವಿ. ಬಾಂಬ್ ಅಂದರೆ ಸಿಡಿಮದ್ದು, ಸಿಡಿಮದ್ದಿಗೆ ಬಾಂಬು ಅಂತ ಹೇಳ್ತೀವಿ, ರೈಟ್? ನಾವು ಊ ಸೇರಿಸಿ ಹೇಳ್ತೀವಿ. ಆ್ಯಕ್ಚುಲಿ ಅದು ಬಾಂಬ್. ನೀವು ಬಿ ಸೈಲೆಂಟ್ ಮಾಡಬೇಕು. ಓಕೆ, ಕೊನೆಯಲ್ಲಿ ಎಂ ಬಿ ಬಂದಾಗ ಬಿ ಸೈಲೆಂಟ್ ಆಗುತ್ತೆ. ಸೈಲೆಂಟ್ ಮಾಡೇ ಹೇಳೋದವರು, ಬಟ್ ನಮಗದು ನಾವು ಸೇರಿಸಿ ಹೇಳೋದ್ರಿಂದ ನಮಗದು ವಿಚಿತ್ರ ಅಂತ ಅನಿಸುತ್ತೆ. ಬಿ ಸೈಲೆಂಟ್ ಮಾಡಬೇಕಾ ಯಾಕೆ ಅಂತ. ಓಕೆ, ಸೊ ಬಾಂಬ್, ಬಾಂಬ್ ಅಂತ ಹೇಳಿದ್ರೆ ಸಾಕು, ಬಾಂಬ್. ಕ್ಲೈಮ್, ಕ್ಲೈಮ್ ಅನ್ನೋದನ್ನು ಬಿ ಹೇಳೋ ಅವಶ್ಯಕತೆ ಇಲ್ಲ, ಕ್ಲೈಂಬ್ ಅಂತ ಹೇಳೋ ಅವಶ್ಯಕತೆ ಇಲ್ಲ. Can just say climb. Comb, comb ಅನ್ನೋದನ್ನು ಕೋಮ್ ಅಂತ ಹೇಳಿದ್ರೆ ಸಾಕು, ಕೋಂಬ್ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಓಕೆ, ಹಾಗೆ ಕೂಲಂ ಅನ್ನೋದನ್ನು ಕೂಲಂಬ್, ಬಿ ಹಾಕೋಗಿಲ್ಲ. ನೆಕ್ಸ್ಟ್ ಕ್ರಮ್, ಕ್ರಮ್ ಅಂತ ಹೇಳಿದ್ರೆ ಕ್ರಂಬ್ ಬಿ ಇಲ್ಲ. Okay, next debt, debt D E T, B ಸೈಲೆಂಟಲ್ಲಿ. ಯಾಕೆ ಸರ್ ಸೈಲೆಂಟ್ ಮಾಡಬೇಕು, ನಾವು ಹೇಳ್ತೀವಿ ಅದನ್ನು ಅಂತ ಹೇಳಿದ್ರೆ ನೀವು ಇದನ್ನು ಹೇಳಬೇಕಾಗುತ್ತೆ. ಡೌಟ್. ಇಷ್ಟು ದಿನ ನಾವು ಏನು ಹೇಳ್ತಿದ್ವಿ? ಡೌಟ್ ಅನ್ನೋ ಅಕ್ಷರ, ಡೌಟ್ ಅಂದರೆ ಏನು? ಸಂದೇಹ ಅಲ್ವಾ? ಸಂದೇಹದಲ್ಲಿ ಬಿ ಸೈಲೆಂಟ್ ಆಗಿರುತ್ತೆ. ಡೌಟ್ ಅಂತ ಇದೆ, ಅದನ್ನು ನಾವು ಏನು ಮಾಡಬೇಕು? ಸೈಲೆಂಟ್ ಮಾಡಬೇಕು. ಬಿ ಸೈಲೆಂಟ್ ಮಾಡೇ ಹೇಳಬೇಕು, ಡೌಬಿಟ್ ಅಂತ ಹೇಳೋಕ್ಕಾಗಲ್ಲ. ಸೊ ಡೌಟಲ್ಲಿ ಬಿ ಸೈಲೆಂಟ್, ಡಂಬಲ್ಲಿ again B silent, jam, lamb, limb, numb. ಹಾಗೆ ಇದರಲ್ಲೂ ನೋಡಿ, ಇಲ್ಲಿ ಪ್ಲಮ್, ಪ್ಲಂಬರ್ ಅಂತ ಹೇಳೋದ್ರ ಬದಲು ಪ್ಲಮರ್ ಅಂತ ಹೇಳಿದ್ರು ಸಾಕು. ಪ್ಲಂಬರ್ ಅಂತ ಹೇಳೋ ಅವಶ್ಯಕತೆ ಇಲ್ಲ, ಜಸ್ಟ್ ಪ್ಲಮರ್ ಅಂತ ಹೇಳಿದ್ರೆ ಸಾಕು. ಪ್ಲಮರ್, ಪ್ಲಮರ್. ಹಾಗೆ ಇದು ಸಬ್ ನೋಡಿ, ಸಬ್ ಅಂತ ಅನ್ಸುತ್ತೆ, ಬಟ್ ಬಿ ಸೈಲೆಂಟ್ ಇದೆ. ಸಟಲ್, ಸಟಲ್, ಸಟಲ್. ಇಲ್ಲಿ ಬಿ ಇದೆ, ಸಕಮ್. ಇಲ್ಲಿ ಬಿ ಇದೆ, ಥಮ್. ಇಲ್ಲಿ ಬಿ ಇದೆ, ಟೂಮ್. ಸೊ ಇವೆರಡು ಪದಗಳು ವಿಚಿತ್ರ. ಟಿ ಒ ಎಮ್ ಇದೆ, ಆದರೆ ಅದನ್ನು ಟೂಮ್ ಅಂತಲೇ ಹೇಳಬೇಕು. ಟೂ, ಟೋಮ್ ಅಂತ ಹೇಳೋಂಗಿಲ್ಲ, ಟೂಮ್. ಡಬ್ಲ್ಯೂ ಒ ಎಮ್ ಇದೆ, ಇದನ್ನು ವೂಮ್ ಅಂತ ಹೇಳಬೇಕು. ಏನಂತ ಹೇಳಬೇಕು? Womb, womb, womb. Okay, it's very important. ನಿಮಗೆ ಸೈಲೆಂಟ್ ಅಕ್ಷರಗಳು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಸೆಂಟೆನ್ಸೇ ಚೇಂಜ್ ಮಾಡಿಬಿಡುತ್ತೆ, ಅದು ಸೆಂಟೆನ್ಸ್ದು ಮೀನಿಂಗೇ ಚೇಂಜ್ ಮಾಡಿಬಿಡುತ್ತೆ. ಅದಕ್ಕೆ ಸೈಲೆಂಟ್ ಅಕ್ಷರಗಳು ಬಹಳ ಮುಖ್ಯ. ಓಕೆ, ಅರ್ಥ ಆಯ್ತಲ್ವಾ?
ಓಕೆ, ಸೊ ಅರ್ಥ ಆಯ್ತಲ್ವಾ? ಸೊ ಜಸ್ಟ್ ನಾನು ಕನ್ನಡದಲ್ಲಿ ಕೊಟ್ಟಿದ್ದೀನಿ, ಕನ್ನಡದಲ್ಲಿ ಏನು ಉಚ್ಚಾರಣೆ ಇದೆ ಸ್ಪಷ್ಟವಾಗಿ ಅದೇ ಥರ ಪ್ರಾಕ್ಟೀಸ್ ಮಾಡಿ ನೀವು. ನೆಕ್ಸ್ಟ್ ನೋಡೋಣ ಸಿ, ಸೈಲೆಂಟ್ ಸಿ. ಅಂದರೆ ನಾನು ಎ ಬಿ ಸಿ ಇಂದ ಹೋಗ್ತೇನೆ. ಎ ಎಲ್ಲಿ ಸೈಲೆಂಟ್ ಆಗುತ್ತೆ, ಬಿ ಎಲ್ಲಿ ಸೈಲೆಂಟ್ ಆಗುತ್ತೆ, ಸಿ ಎಲ್ಲಿ ಸೈಲೆಂಟ್ ಆಗುತ್ತೆ, D, E, F, G, H, I, J, K, Z. Z silent ಆಗಲ್ಲ, ನಮಗೆ ಲಾಸ್ಟಿಗಿರೋದು P, Q, R, S, T, U. U silent ಆಗೋದಿಲ್ಲಿ, ಅಲ್ಲಿವರೆಗೆ ನಮಗೆ ಇದೆ. ಓಕೆ, ಸೊ ಎ ಇಂದ ಹಿಡಿದು ಯು ತನಕನೂ ಅಕ್ಷರಗಳು ಸೈಲೆಂಟ್ ಆಗ್ತವೆ. ಅದು ಯಾವ್ದು ಅಂತ ನೋಡೋಣ. ಈಗ ನಾವು ಎಸ್ ನೋಡಿದ್ವಿ, ಅಲ್ಲ ಸಾರಿ ಬಿ ನೋಡಿದ್ವಿ. ನೆಕ್ಸ್ಟ್ ನಾವು ಸಿ ನೋಡೋಣ. ಸಿ ಸೈಲೆಂಟ್ ಆಗೋದು ಅದಕ್ಕೆ ಒಂದು ಪ್ಯಾಟ್ರನ್ ಇದೆ. ಕೆಲವು ವರ್ಡ್ಸಿಗೆ ನಾವು ಪ್ಯಾಟ್ರನ್ ಇಂಥ ಕಡೆನೇ ಸೈಲೆಂಟ್ ಆಗುತ್ತೆ ಅಂತ ಹೇಳ್ಬೋದು, ಕೆಲವುದಕ್ಕೆ ಆಗಲ್ಲ. ಓಕೆ, ಸೊ ಯಾವ್ದ್ಯಾವುದು ಪ್ಯಾಟ್ರನ್ ಇದೆ ಅದನ್ನು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇಲ್ಲಿ ನೋಡಿ, ಸಿಗಿಂತ ಮುಂಚೆ ಎಸ್ ಬಂದು ಸಿ ಆದ ನಂತರ ಇ ಐ ವೈ ಬಂದರೆ ಮಾತ್ರ ಸಿ ಅಥವಾ ಎಸ್ ಸೈಲೆಂಟ್ ಆಗುತ್ತದೆ. ಇನ್ನೊಂದು ಸಲ ಹೇಳ್ತೀನಿ ನೋಡಿ, ಸಿಗಿಂತ ಮುಂಚೆ ಎಸ್ ಬಂದರೆ, ಅಂದರೆ ಸಿಗಿಂತ ಮುಂಚೆ ಎಸ್ ಬರಬೇಕು. ಓಕೆ, ಸಿ ಆದ ನಂತರ ಇ ಐ ವೈ ಬಂದರೆ, ಸಿ ಆದ ನಂತರ ಇ ಐ ವೈ ಯಾವುದಾದ್ರೂ ಬಂದರೆ, ನಾನು ಐ ಹಾಕ್ಕೊಂಡಿದ್ದೀನಿ ಇಲ್ಲಿ, ಮಾತ್ರ ಸಿ ಅಥವಾ ಎಸ್ ಸೈಲೆಂಟ್ ಆಗಿರುತ್ತದೆ. ಅಂದರೆ ನೀವು ಎಸ್ಸನ್ನು ಸೈಲೆಂಟ್ ಮಾಡ್ಬೋದು ಅಥವಾ ಸಿನ ಸೈಲೆಂಟ್ ಮಾಡ್ಬೋದು, ಯಾವ್ದಾದ್ರು ಒಂದು. ಓಕೆ, ಆಲ್ರೈಟ್. ಈಗ ಯಾರಾದರೂ ಇದನ್ನು ಓದ್ರಿ, ಒಂದೆರಡು ಸಲ ಓದ್ರಿ, ನಿಮಗೆ ಅವಾಗ ಗೊತ್ತಾಗುತ್ತೆ. ಮೈಕ್ ಆನ್ ಮಾಡ್ಕೊಳ್ಳಿ. ಮೈಕ್ ಆನ್ ಅಲ್ಲವಾ, ಆಫಲ್ಲಿದೆಯಾ?
ಸಿಗಿಂತ ಮುಂಚೆ ಎಸ್ ಬಂದು ಸಿ ಆದ ನಂತರ ಇ ಐ ವೈ ಬಂದರೆ ಮಾತ್ರ ಸಿ ಅಥವಾ ಎಸ್ ಸೈಲೆಂಟ್ ಆಗಿರುತ್ತದೆ.
ಹಾಂ ಹ್ಞೂ ಅಂದರೆ ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ, ಆ ಎಕ್ಸಾಂಪಲ್ ಇಟ್ಕೊಂಡು ತೋರಿಸ್ತೀರಾ? ಈಗ ಇದು ಆಸೆಂಟ್ ಅಂತಿದೆ, ಅಲ್ಲಿ ಯಾವುದು ಸೈಲೆಂಟ್ ಆಗಿದೆ, ಯಾಕಾಗಿದೆ, ಇದು ಇದು ಇಲ್ಲಿ ಬರೆದಿರೋದು ಅಲ್ಲಿ ಅನ್ವಯ ಆಗುತ್ತಾ ಅಂತ ಇಲ್ಲೇ ನೋಡೋಣ, ಇಲ್ಲೇ ಬರೆಯೋಣ.
ನಾನು ಇದನ್ನು ಅಸೆಂಟ್ ಅಂತ ಹೇಳ್ತೀನಿ. ಓಕೆ, ಸೊ ಈ ಕೆಳಗಡೆ ಬರ್ದಿದ್ದೀನಲ್ಲ, ಇದನ್ನಿಟ್ಕೊಂಡು ನೀವು ಮೇಲ್ಗಡೆ ಇದನ್ನು ಎಕ್ಸ್ಪ್ಲೈನ್ ಮಾಡಿ.
ಸರ್ ಸಂತೋಷ್.
ಹಾಂ ಸಂತೋಷ್ ಹೇಳಿ.
ಸರ್, ಇಲ್ಲಿ ಎಸ್ ಸೈಲೆಂಟ್ ಆಗಿದೆ ಸರ್.
ಹ್ಞೂ
ಯಾಕಂದ್ರೆ ಸಿ ಮುಂದೆ ಇ ಬಂದಿದೆ ಸರ್.
ಹ್ಞೂ
ಯಾವಾಗ ಸಿ ಮುಂದೆ I E Y ಬಂದಾಗ ಸಿ ಇದ್ದಿದ್ದು ಸ ಆಗುತ್ತೆ ಸರ್.
ಹ್ಞೂ
ಅದಕ್ಕಾಗಿ ಎಸ್ ಅನ್ನ ಸೈಲೆಂಟ್ ಮಾಡಿ ಸಿ ಇದ್ದಿದ್ದ ಸ ಅಂತ ಹೇಳಿ ಉಚ್ಚಾರ ಮಾಡಿ ಅಸೆಂಟ್ ಅಂತ ಹೇಳಿ ಓದ್ತೀವಿ.
ಹಾಂ ಹಾಂ ಸೊ ಈಗ ನೀವು ಎಸ್ ಸೈಲೆಂಟ್ ಮಾಡಿದರೂ ಅದೇ ಶಬ್ದ, ಸಿ ಸೈಲೆಂಟ್ ಮಾಡಿದ್ರು ಅದೇ ಶಬ್ದ ಅಲ್ವಾ? ಈಗ ಹಾಂ ಈಗ ನಾನು ಹೇಳೋದು ಸಿ ಅಥವಾ ಎಸ್ ಸೈಲೆಂಟ್ ಆಗಿರುತ್ತದೆ ಅಷ್ಟೇ, ಅಂದರೆ ಯಾವುದಾದ್ರೂ ಸೈಲೆಂಟ್ ಮಾಡ್ಬೋದು.
ಹೌದು.
ಈಗ ನೋಡಿ, ಎ ಇಲ್ಲಿ ನಾವು ಎಸ್ ಸೈಲೆಂಟ್ ಮಾಡೋದಾದರೆ ಇದರ ಉಚ್ಚಾರಣೆ ಏನಾಗುತ್ತೆ? ಅಸೆಂಟ್, ಆಸೆಂಟ್, ಆಸೆಂಟ್ ಅಥವಾ ಅಸೆಂಟ್. ಈಗ ನಾವು ಸಿ ಸೈಲೆಂಟ್ ಮಾಡೋಣ. ಸಿ ಸೈಲೆಂಟ್ ಮಾಡಿದ್ವಿ, ಇವಾಗ ಏನಾಗುತ್ತೆ? ಅ ಸೆಂಟ್ ಅಲ್ವಾ? ಅಸೆಂಟ್.
ಹೌದು ಸರ್.
ಹಾಂ, ಸೊ ಇಷ್ಟೇ ಇರೋದು. ಇದರಲ್ಲಿ ನೀವು ಸಿಲಾದರೂ ಸೈಲೆಂಟ್ ಮಾಡಿದಿ, ಎಸ್ ಆದರೂ ಸೈಲೆಂಟ್ ಮಾಡಿ, ಸಿ ಮತ್ತು ಎಸ್ ಒಟ್ಟಿಗೆ ಬಂದು ಅದರ ಮುಂದೆ ಇ ಐ ವೈ ಬಂತು ಅಂದರೆ ಯಾವೆರಡರಲ್ಲಿ ಯಾವುದಾದ್ರೂ ಒಂದು ಸ ಅಂದರೆ ನಾವು ಆಲ್ಫಾಬೆಟಿಕಲ್ ಆಗಿ ನಾನು ಸಿ ಅಂತ ತೊಗೊಂಡಿರೋದ್ರಿಂದ ನಾನು ಸಿ ಸೈಲೆಂಟ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ, ಅಥವಾ ಇಲ್ಲಿ ಎಸ್ ಸೈಲೆಂಟ್ ಆಗಿದೆ ಅಂತನಾದರೂ ಹೇಳ್ಬೋದು. ಓಕೆ, ಸೊ ಸಿ ತೊಗೊಂಡಿದ್ದೀವಲ್ವಾ, ಹಾಗಾಗಿ ಸಿನೇ ಸೈಲೆಂಟ್ ಆಗುತ್ತೆ ಅಂತ ನಾವು ಹೇಳ್ತಾ ಇರೋದಷ್ಟೇ. ಎರಡೂ ಸೈಲೆಂಟ್, ಯಾವುದಾದ್ರೂ ಒಂದು. ಇಲ್ಲಿ ನೋಡಿ, ಆಬ್ ಸೆಸ್, ಆಪ್ಸಸ್, ಆಪ್ಸಸ್, ಅ send, ascend, a scent, ascent, cre scent, crescent. ಆದರೆ ಬರಿಬೇಕಾದ್ರೆ ಈ ಸೈಲೆಂಟ್ ಅಕ್ಷರಗಳಿದೆಯಲ್ಲ, ಬರಿಬೇಕಾದ್ರೆ ಖಂಡಿತ ಬರಿಬೇಕು. ಬರೆದಿದ್ದೀನಲ್ವ ನಾನು, ನಾನು ಬರಿಬೇಕಾದ್ರೆ ನಿಮಗೆ ತೋರಿಸಿದ್ದೀನಿ. ಸೈಲೆಂಟ್ ಅಕ್ಷರಗಳನ್ನ ಬರೀದೇ ಇದ್ದರೆ ಹೆಂಗೆ? ಬರೀದೇ ಇದ್ದರೆ ಸೈಲೆಂಟ್ ಅಕ್ಷರಗಳು ಇದೆ ಅಂತ ಹೆಂಗೆ ಗೊತ್ತಾಗುತ್ತೆ? ನಿಮಗೆ ಈ ಪ್ರಶ್ನೆ ಇರ್ಬೋದು, ಸೈಲೆಂಟ್ ಅಕ್ಷರ ಯಾಕೆ ಬರಿಬೇಕು ನಾವು? ಸೈಲೆಂಟ್ ಅಕ್ಷರ ಯಾಕೆ ಬರಿಬೇಕು ಅಂದರೆ ನಾನು ಹೇಳಿದೆ, ಅದು ಆ ಪ್ರಶ್ನೆನೇ ತಪ್ಪು ಅಂತ ನಾನು ಹೇಳಿದೆ. ಅದನ್ನು ನಾವು ಡೀಪಾಗಿ ನೋಡ್ತಾ ಹೋದರೆ ತುಂಬ ರಿಸರ್ಚ್, ತುಂಬ ಕ್ಲಾಸ್ ಆಗುತ್ತೆ. ಅದಕ್ಕೆ ಅದಕ್ಕೆ ತುಂಬ ಹಿಸ್ಟ್ರಿ ಇದೆ ಯಾಕೆ ಸೈಲೆಂಟ್ ಆಗಿಲ್ಲ. ಓಕೆ, ನಾನು ನಿಮಗೆ ಇನ್ನೊಂದು ಹೇಳ್ತೀನಿ, ಡೀಪಾಗಿ ಬ್ರೀಫಾಗಿ ಹೇಳ್ಬಿಡ್ತೀನಿ. ಸೈಲೆಂಟ್ ಅಕ್ಷರ ಯಾಕಿದೆ ಅಂತ ಹೇಳಿದ್ರೆ, ಕೆಲವು ಅಕ್ಷರಗಳು, ಎಲ್ಲ ಅಕ್ಷರಗಳಲ್ಲ, ಕೆಲವು ಅಕ್ಷರಗಳು ಅಲ್ಲ ಸಾರಿ ಕೆಲವು ಪದಗಳು, ಉದಾಹರಣೆಗೆ ನೋಡಿ, K N O T, N O T ಎರಡರದ್ದು ಉಚ್ಚಾರಣೆ ನಾಟ್.
ಓಕೆ, ಎರಡರದ್ದು ಉಚ್ಚಾರಣೆ not. But K N O T ಅಂದರೆ ಗಂಟು, ಗಂಟು, ಹಗ್ಗ, ಹಗ್ಗದಲ್ಲಿ ಹಾಕುವ ಗಂಟು. ಎನ್ ಒ ಟಿ ಅಂದರೆ ಇಲ್ಲ, ಅಲ್ಲ, ನಾಟ್. ಹಾಗಾಗಿ ಎರಡು ಡಿಫ್ರೆನ್ಸ್ ಗೊತ್ತಾಗಬೇಕು ನಮಗೆ. ಪದ ಒಂದೇ ಇದೆ. ಸೊ ಹೋಮೋಫೋನ್ಸ್ ಅಂತ ಹೇಳ್ತೀವಿ. ಹೋಮೋಫೋನ್ಸ್ ಅಂದರೆ ಒಂದೇ ಥರ ಇರೋ ಪದಗಳು, ಒಂದೇ ಥರ ಉಚ್ಚಾರಣೆ ಇರೋ ಪದಗಳು. ಅದು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಈ ಒಂದು ಡಿಫರೆನ್ಸ್ ನಮಗೆ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಕೆ ಹಾಕೋದು. ಕೆ ಕೆ ಹಾಕಿದ್ರೆ ಏನರ್ಥ? ಸೆಂಟೆನ್ಸಲ್ಲಿ ಆ ಪದದ ಅರ್ಥ ಗಂಟು ಅಂತ. ಎನ್ ಕೆ ಹಾಕದೇ ಇದ್ರೆ ಬರೀ ನಾಟ್ ಅಂತ ಹಾಕಿದ್ರೆ ಏನರ್ಥ? ಇಲ್ಲ ಮತ್ತು ಅಲ್ಲ ಅಂತ ಬರೋ ಕಡೆ ನಾವು ನಾಟ್ ಅಂತ ಹಾಕ್ತೀವಿ. ಇದಕ್ಕೋಸ್ಕರ ಸೈಲೆಂಟ್ ಲೆಟ್ರ್ ಇದೆ. ಓಕೆ, ಅರ್ಥ ಆಯ್ತಲ್ಲ? ಎಷ್ಟೋ ಪದಗಳು ಹೀಗೆ ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇನ್ನೊಂದಿದೆ ನೋಡಿ, ಕೆ ಎನ್ ಒ ಡಬ್ಲ್ಯೂ ಮತ್ತು ನೋ, ಇವೆರಡರದ್ದು ಉಚ್ಚಾರಣೆ ನೋ, ನೋ ಅಂತಲೇ. ಇದು ನೋ ಅಂತಲೇ ಹೇಳಬೇಕು, ಇದು ನೋ ಅಂತಲೇ ಹೇಳಬೇಕು. ಓಕೆ, ಸೊ ಇದು ನೋ ಅಂದರೆ ಗೊತ್ತು, ಇದು ನೋ ಅಂದರೆ ಇಲ್ಲ ಅಲ್ಲ, ಆ ಮೀನಿಂಗ್ ಬರುತ್ತೆ. ಸೊ ಈ ಡಿಫ್ರೆನ್ಸ್ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಸೈಲೆಂಟ್ ಅಕ್ಷರಗಳನ್ನ ಸೇರಿಸಿದ್ದಾರೆ. ಮುಂಚೆ ಇದನ್ನೆಲ್ಲ ಕ್ನೋ ಅಂತಲೇ ಹೇಳ್ತಾ ಇದ್ರು, ಕ್ನೋ ಅಂತಲೇ ಹೇಳ್ತಾ ಇದ್ರು. ಅದು ಕಾಲಕ್ರಮೇಣ ನೋ ಆಯಿತು. ಬಟ್ ಅದು ಪ್ರಿಂಟಿಂಗ್ ಚೇಂಜ್ ಆಗಿಲ್ಲ, ಅಕ್ಷರಗಳನ್ನು ಪ್ರಿಂಟಿಂಗ್ ಪ್ರೆಸ್ನವರು ತೆಗೆದಾಕಿಲ್ಲ, ಅದು ಹಾಗೆ ಬಿಟ್ಟರು. ಹಾಗಾಗಿ ಅದು ಸೈಲೆಂಟ್ ಆಗಿರೋದು, ಸೈಲೆಂಟ್ ಆಗದೇ ಇರೋಂಗೆ ಅಕ್ಷರಗಳಲ್ಲಿ ಅದು ಬರ್ತಾ ಇದೆ. ಓಕೆ, ಅರ್ಥ ಆಯ್ತಲ್ಲ? ಸೊ ಸೈಲೆಂಟ್ ಯಾಕಾಗುತ್ತೆ ಅನ್ನೋದು ತಲೆ ಕೆಡಿಸ್ಕೋಬೇಡಿ. ಎಲ್ಲಿ ಯಾವ್ಯಾವ ಪದಗಳು ಸೈಲೆಂಟ್ ಆಗುತ್ತೆ ಮತ್ತು ಕೆಲವು ಪದಗಳು ಹೆಂಗಾಗುತ್ತೆ ಅನ್ನೋದು ನಮಗೆ ಒಂದು ಕ್ಲೂ ಸಿಗುತ್ತೆ, ಅಲ್ಲಿ ಅದನ್ನು ಮಾತ್ರ ನೋಡಿದ್ರೆ ಸಾಕು. ಓಕೆ, ಇಲ್ಲಿ ನೋಡಿ, ಕ್ರೆಸೆಂಟ್, ಡಿಸೆಂಡ್, ಡಿಸೈಪಲ್, ಇಲ್ಲೆಲ್ಲ ನೀವು ಸೈಲೆಂಟ್ ಸೈಲೆಂಟ್ ಮಾಡಿದ್ರೆ ಆಯಿತು. ಸಿ ಇವನೆಸೆನ್ಸ್, ನಾನು ಕನ್ನಡದಲ್ಲಿ ಏನು ಅಕ್ಷರಗಳು ಕೊಟ್ಟಿದ್ದೀನಿ ಅದನ್ನು ಸ್ವಲ್ಪ ಓದಲಿಕ್ಕೆ, ಸ್ಪಷ್ಟವಾಗಿ ಓದೋಕ್ಕೆ ಟ್ರೈ ಮಾಡಿ. ಇದು ಸ್ವ ಸ್ವಲ್ಪ ಕಷ್ಟ ಅನಿಸ್ಬೋದು, ಓದ್ತಾ ಓದ್ತಾ ಈಸಿ ಆಗುತ್ತೆ ನಿಮಗೆ. ಓಕೆ, ಫ್ಯಾಸಿನೇಟ್, ಫ್ಯಾಸಿನೇಟ್. ಆಮೇಲೆ ಇದರಲ್ಲಿ ನಿಮಗೆ ನೀವೆಲ್ಲ ಇದೇ ಹಾಕಬೇಕು, ಯಾವುದು ಫೋನಿಕ್ಸ್ ಬ್ಲೆಂಡಿಂಗ್ ಏನು ಯೂಸ್ ಮಾಡ್ತೀರಾ ಅದನ್ನೇ ಹಾಕಿ ನೋಡಿ. ಫ ಆ ಸಿ ನೇಟ್, ಫ್ಯಾಸಿನೇಟ್, ಎ ವ ನೆ ಸೆನ್ಸ್, ಎವನೆಸೆನ್ಸ್. ಪದ ನೋಡ್ಲಿಕ್ಕೆ ದೊಡ್ಡದಿದೆ, ನೀವು ಒಂದೊಂದು ಅಕ್ಷರ ಓದ್ಬಿಟ್ಟು ಕೂಡಿಸಿ ಕ್ಲಿಯರಾಗಿ ಬರುತ್ತೆ ಅದು. ಫ್ಲೋರೆಸೆಂಟ್, ಫ್ಲೋರಸೆಂಟ್, ಮಸಲ್, ಇಲ್ಲಿ ಸಿ ನೋಡಿ, ಸಿ ತೆಗಿಬೇಕು, ಇಲ್ಲಿ ಸಿನೇ ತೆಗಿಬೇಕಾಗುತ್ತೆ, ಇಲ್ಲಾಂದರೆ ಮಸಲ್. ಸೊ ಇಲ್ಲಿ ಮಾತ್ರ ಸ್ವಲ್ಪ ಚೇಂಜ್ ಆಗುತ್ತೆ. ಏನು ಇಲ್ಲಿ ಇ ಇಲ್ಲ, ನಾವು ಹೇಳ್ದಂಗೆ ಇ ಐ ವೈ ಇಲ್ಲ, ಇದೊಂದು. ಓಕೆ, ಮಸಲ್ ಇದರಲ್ಲಿ ಮಾತ್ರ ಸಿ ಇಲ್ಲಿ ಸೈಲೆಂಟ್ ಆಗುತ್ತೆ, ಬಟ್ ಸಿ ಆದಮೇಲೆ ಇ ಬರೋದಿಲ್ಲ, ಇ ಐ ವೈ ಬರೋದಿಲ್ಲ. ಒಬ್ಸೀನ್, ಒಬ್ಸೀನ್ ಅಲ್ಲ ಸಿ, ಒಬ್ಸೀನ್. ರೆಸಸಿಟೇಟ್, ರೆಸಸಿಟೇಟ್, ರೆಸಸಿಟೇಟ್. ಆಮೇಲೆ ಇಲ್ಲಿ ನೋಡಿ ಸಿನಾರಿಯೋ, Scene, scent, science, scissors, transcend. ಇಲ್ಲೆಲ್ಲೂ ಸೀನ ಅವಶ್ಯಕತೆಯೇ ಇಲ್ಲ, ಆದರೂ ಸಿ ಹಾಕಿರೋದೇನಕ್ಕೆ ಅಂದರೆ ಕೆಲವು ಪದಗಳು ಒಂದೇ ಥರ ಸೌಂಡ್ ಆಗುತ್ತೆ, ಅದಕ್ಕೋಸ್ಕರ ಸಿ ಸೈಲೆಂಟ್ ಅಕ್ಷರಗಳಿದೆ. ಬರಿಬೇಕಾದ್ರೆ ದಯವಿಟ್ಟು ಇದನ್ನು ಗಮನಿಸೇ ಬರಿಬೇಕು. ಈ ಪದಗಳು ನಮಗೆ ಸೈಲೆಂಟ್ ಅಕ್ಷರಗಳಿದೆಯಲ್ಲ, ಅದು ನೀವು ಪ್ರಾಕ್ಟೀಸ್ ಮಾಡಿದ್ರೇ ಅದನ್ನು ಗೊತ್ತಾಗೋದು ನಮಗೆ, ಹಾಂ ಈ ಅಕ್ಷರದ ಈ ಪದದಲ್ಲಿ ಈ ಸೈಲೆಂಟ್ ಅಕ್ಷರ ಇದೆ ಅಂತ. ಸುಮ್ಮನೆ ನೀವು ಕೇಳಿಸ್ಕೊಳ್ತೀರಾ ಅಂತ ಇಟ್ಕೊಳ್ಳಿ. ಈ ಉದಾಹರಣೆಗೆ ನಾನು ನಿಮಗೆ ಹೇಳ್ತೀನಿ, ಸೆಂಟ್ ಅಂತ ಹೇಳ್ತೀನಿ ನಾನು ನಿಮಗೆ. ಸೆಂಟ್ ಸೆಂಟ್ ಅಂತ ಹೇಳಿದಾಗ ನೀವು ಯಾವ ಥರ ಬರಿಬೇಕು? ಸೆಂಟ್ ಅಂತ ಬರಿಬೋದು, ಅಥವಾ S C E N T ಈ ಸೆಂಟ್ ಅಂತ ಬರಿಬೋದು. ಆವಾಗ ನೀವು ಸೆಂಟ್ ಅಂತ ಕೇಳ, ಸೆಂಟ್ ಎರಡು ಥರ ಇದೆಯಲ್ಲ ಸರ್, ಯಾವ ಸೆಂಟು ಅಂತ ಕೇಳಿದಾಗ ನಾನು ಅದು ಸೆಂಟೆನ್ಸಲ್ಲಿ ಬರುತ್ತೆ. ಸೆಂಟೆನ್ಸಲ್ಲಿ ಬಂದಾಗ ಈ ಸೆಂಟದ ಮೀನಿಂಗ್ ಬೇರೆ, ಈ ಸೆಂಟದ ಮೀನಿಂಗ್ ಬೇರೆ ಅಲ್ವಾ, ಆ ಥರ. ಓಕೆ, ಸೊ ಅದು ಗೊತ್ತಿರಬೇಕು ನಿಮಗೆ. ಸೆಂಟ್ ಅಂತ ನಾನು ಹೇಳಿದ್ರೆ ಎರಡನ್ನೂ ಬರಿಬೇಕು, ಎಸ್ ಸಿ ಎನ್ ಟಿನೂ ಬರಿಬೇಕು, ಅಥವಾ ನಾನು ಸೈಲೆಂಟ್ ವರ್ಡ್ಸ್ ಅಂತ ಸೈಲೆಂಟ್ ವರ್ಡ್ ನಾನು ನಿಮಗೆ ಡಿಕ್ಟೇಷನ್ ಕೊಡ್ತೀನಿ ಅಂತ ಹೇಳಿದಾಗ ನೀವು ಯಾವ್ದು ಬರಿಬೇಕು? ಸೈಲೆಂಟ್ ವರ್ಡ್ ಡಿಕ್ಟೇಷನ್ ಕೊಟ್ಟಾಗ ಈ ಸೆಂಟೇ ಬರಿಬೇಕು, ಹೌದು ಅಲ್ವೋ? ರೈಟ್? ಅಥವಾ ನಾನು ಮೀನಿಂಗ್ ಹೇಳ್ತೀನಿ, ಈ ಸೆಂಟ್ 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 ಅಂದರೆ ನಾವು ಹಾಕ್ಕೊಳ್ಳೋ ಪರ್ಫ್ಯೂಮ್, ಅದನ್ನು ಬರೀರಿ ಅಂತ ಹೇಳಿದಾಗ ನೀವು ಇದನ್ನು ಬರಿಬೇಕು ಡಿಕ್ಟೇಷನಲ್ಲಿ. ಓಕೆ, ಅರ್ಥ ಆಯ್ತಲ್ಲ? ಓಕೆ, ಸೊ ಇಲ್ಲಿ ಈ ರೂಲ್ ಇದೆಯಲ್ಲ, ಈ ರೂಲು ಆಲ್ಮೋಸ್ಟ್ ಎಲ್ಲ ವರ್ಡ್ಸಿಗೂ ಆಗುತ್ತೆ, ಎಕ್ಸೆಪ್ಟ್ ಇದೊಂದು, ಇದೊಂದಾಗಲ್ಲ, ಇನ್ನೊಂದೆರಡು ಇದ್ದಾವೆ, ಅದು ಪರವಾಗಿಲ್ಲ. ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಎಲ್ಲ ಅರ್ಥ ಆಗ್ತಿದೆಯಲ್ವಾ? ಏನು ಪ್ರಾಬ್ಲಮ್ ಇಲ್ಲ ತಾನೇ? ಮುಂದೆ ನಮಗೆ ನೀವು ಪಾಠ ಓದಬೇಕಾದ್ರೆ ಕೆಲವು ಅಕ್ಷರಗಳೆಲ್ಲ ಸೈಲೆಂಟ್ ಆಗುತ್ತೆ, ಅದಕ್ಕೆ ನಾನು ಫಸ್ಟೇ ನಿಮಗೆ ಹೇಳ್ತಾ ಇದ್ದೀನಿ. ಫಸ್ಟೇ ಇದು ಗೊತ್ತಾಗ್ಬಿಟ್ರೆ ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಕೆಲವು ಅಕ್ಷರಗಳನ್ನು ನಾವು ಈಸಿಯಾಗಿ ಓದ್ಬೋದು, I mean ಕೆಲವು ಪದಗಳನ್ನು. ಅರ್ಥ ಆಯ್ತಾ? ಸೊ ನಾನು ಹೇಳ್ದಂಗೆ ನಿಮಗೆ ಎ ಸೈಲೆಂಟ್ ಮಾಡಬೇಕು ಅಂತ ಕಡ್ಡಾಯ ಏನಿಲ್ಲ, ಎ ಬಿಟ್ಬಿಟ್ಟು ಬೇರೆ ಎಲ್ಲ ಅಕ್ಷರಗಳೇನಿದೆ ಅದು ಕಡ್ಡಾಯವಾಗಿ ಸೈಲೆಂಟ್ ಮಾಡಲೇಬೇಕು. ಇಲ್ಲಿ ಕ್ಲೈಂಬ್ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಆಮೇಲೆ ಇಲ್ಲಿ ಎಸ್ ಮತ್ತು ಸಿ ಸೇರಿಸಿ ಸ್ಕ್ಯಾ ಅಂತ ಹೇಳಬಾರ್ದು. ಎಸ್ ಯಾಕೆಂದರೆ ಇ ಐ ವೈ ಬರುತ್ತಲ್ವ, ಇ ಐ ವೈ ಬರೋ ಅಕ್ಷರಗಳಿಗೆ ನಾವು ಸ ಅಂತಲೇ ಹೇಳುತ್ತೆ, ಅಲ್ಲಿ ಮಾತ್ರ ಅದು ಸೈಲೆಂಟ್ ಆಗುತ್ತೆ, ಎಕ್ಸೆಪ್ಟ್ ಈ ಪದ ಮಸಲ್. ಓಕೆನಾ? ನೆಕ್ಸ್ಟ್ ಡಿ, ಡಿ ಎಲ್ಲೆಲ್ಲಿ ಸೈಲೆಂಟ್ ಆಗುತ್ತೆ ಅಂತ ನೋಡೋಣ. ಡಿ ನೋಡಿ, ಡಿ ಅಕ್ಷರವು ಡಿ ಅಕ್ಷರವು ಜಿ ಇಗಿಂತ ಮುಂಚೆ ಯಾವಾಗಲೂ ಸೈಲೆಂಟ್ ಆಗಿರುತ್ತದೆ. ಡಿ ಅಕ್ಷರ ಜಿಗಿಂತ ಮುಂಚೆ ಯಾವಾಗಲೂ ಸೈಲೆಂಟ್ ಆಗಿರುತ್ತೆ, ಅದಲ್ಲದೆ ಬೇರೆ ಕಡೆನೂ ಸೈಲೆಂಟ್ ಆಗುತ್ತೆ. ಓಕೆ, ಸೊ ಜಿ ಇ ನಾವು ಬ್ಯಾಡ್ಜ್, ಡಿ ಇದೆಯಾ ಅಲ್ಲಿ? ಇಲ್ಲಿ ಜಿ ಇ ಇದೆಯಾ? ಜಿ ಇಗಿಂತ ಮುಂಚೆ ಡಿ ಬಂದರೆ, ಅಂದರೆ ಡಿ ಜಿ ಇ ಕಾಂಬಿನೇಷನಲ್ಲಿ ಈ ಡಿ ಯಾವಾಗಲೂ ಸೈಲೆಂಟ್ ಆಗಿರುತ್ತೆ. ಓಕೆ, ಉದಾಹರಣೆಗೆ ನೋಡಿ, ಇಲ್ಲಿ ಡಿ ಹಾಕ್, ಡಿ ಸೈಲೆಂಟ್ ಮಾಡಿ, ಬ್ಯಾಜ್, ಬ್ಯಾಜ್, ಡಿ ಹಾಕ್ ಸೈಲೆಂಟ್ ಮಾಡಿ, ಎಜ್. ಆದರೆ ಸಾಮಾನ್ಯವಾಗಿ ಇದನ್ನು ನೀವೆಲ್ಲ ಇದನ್ನು ಬ್ಯಾಡ್ಜು ಅಂತಲೇ ಹೇಳ್ಕೊಂಡ್ಬಂದಿದ್ರಿ ಅಲ್ವಾ? ಬ್ಯಾಡ್ ಜ್, ಬ್ಯಾಡ್ಜ್, ಬ್ಯಾಡ್ಜು, ಜಡ್ಜು, ಫ್ರಿಡ್ಜು, ಬ್ರಿಡ್ಜು. ನಾವು ಡಾನ ಪ್ರೊನೌನ್ಸ್ ಮಾಡ್ತಾನೆ ಬಂದಿದ್ದೀವಿ, ಬಟ್ ಅಲ್ಲೆಲ್ಲ ಡಾ ಪ್ರೊನೌನ್ಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ಬ್ಯಾಡ್ಜು, ಬ್ಯಾಡ್ಜಿಗೆ ಬ್ಯಾಜ್ ಅಂದರೆ ಸಾಕು, ಡಿ ಸೈಲೆಂಟ್. ಫ್ರಿಡ್ಜು, ಮನೇಲಿ ಫ್ರಿಡ್ಜ್ ಇದ್ದರೆ ಫ್ರಿಡ್ಜ್ ಅಂತ ಹೇಳ್ತೀವಿ ನಾವು, ಫ್ರಿಡ್ಜ್. ಇದನ್ನು ನಾವು ಹೆಂಗೆ ಬರಿತೀವಿ? ಫ್ರೀ ಡ ಜ. ಸೊ ಇದರ ಅವಶ್ಯಕತೆಯೇ ಇಲ್ಲ, ನೀವು ಫ್ರಿಡ್ಜ್ ಅಂತ ಬರೆದ್ರೆ ಸಾಕು. Fridge, bridge, badge, judge, lodge, hodge, dodge, ಜ್ ಅಷ್ಟೇ, ಡಿ ಇಲ್ಲ. ಓಕೆ, ನೆಕ್ಸ್ಟ್ ಇಲ್ಲಿ ಕೆಲವು ವರ್ಡ್ಸ್ ಅದಲ್ಲದೆ ಡಿ ಜಿ ಇ ಬಿಟ್ಟು ನೋಡಿ, hand kerchief, hand kerchief. Hand kerchief ಅಂದ್ರೇನು? ಕರವಸ್ತ್ರ ಅಂತ ಹೇಳ್ತೀವಿ ನಾವು. ಸೊ ಹ್ಯಾಂಡ್ ಅಂದರೆ ಕರ, ಕರ್ಚೀಫ್ ಅಂದರೆ ವಸ್ತ್ರ, ಆ ಮೀನಿಂಗ್ ಆಗುತ್ತಲ್ಲ. ಬಟ್ ಇಲ್ಲಿ ಹ್ಯಾಂಡ್ ಕರ್ಚೀಫ್ ಒಟ್ಟಿಗೆ ಬಂದಾಗ ಡಿ ಸೈಲೆಂಟ್ ಮಾಡಿಬಿಟ್ಟು ಹ್ಯಾಂಡ್ ಕರ್ಚೀಫ್ ಅಂತ ಹೇಳಿದ್ರು ಸಾಕು, ಅದೇ ಕರೆಕ್ಟ್ ಪ್ರೊನೌನ್ಸಿಯೇಷನ್, ಹ್ಯಾಂಡ್ ಕರ್ಚೀಫ್. ಡಿನ ಹೇಳಿಬಿಟ್ಟು ಒತ್ತಿ ಹೇಳೋ ಅವಶ್ಯಕತೆ ಇಲ್ಲ, ಹ್ಯಾಂಡ್ ಕರ್ಚೀಫ್ ಅಂತ ಹೇಳೋ ಅವಶ್ಯಕತೆ ಇಲ್ಲ. ನಮ್ಮ ಕೈಲಿ ಹೇಳೋಕ್ಕಾಗುತ್ತೆ, ಬಟ್ ಹೇಳೋ ಅವಶ್ಯಕತೆ ಇಲ್ಲ. ಡಿ ಏನಕ್ಕೆ ಒಂದು ಎಕ್ಸ್ಟ್ರಾ ಅಕ್ಷರ ಹೇಳ್ತೀರಾ? ಹಾಗೆ ಹ್ಯಾಂಡ್ ಸಮ್, ಹ್ಯಾಂಡ್ ಸಮ್ ಅಂತ ಹೇಳೋದ್ರ ಬದಲು handsome. D is not necessary. Handsome. Hedge, hedge. Sandwich, ಸ್ಯಾಂಡ್ವಿಚ್ಚಲ್ಲೂ ಸಹ ಡಿ ಅವಶ್ಯಕತೆ ಇಲ್ಲ. Sandwich, sandwich, sandwich. Okay, next ಹಾಗೆ ವೆಜ್, ವೆಜ್ಜಲ್ಲೆಲ್ಲ D G E, D G ಬಂದರೆ ಎಲ್ಲ ಹಾಗೆ ಮಾಡಿ. ಓಕೆ, ಸೊ ಇದು ಈ ಪದನ ಯಾರಾದರೂ ಪ್ರೊನೌನ್ಸ್ ಮಾಡ್ತೀರಾ? Sunday, Monday, Tuesday,
ವೆನ್ಸಡ್ sir.
Wednesday sir.
Wednesday. ಇದು ಕನ್ನಡದಲ್ಲಿ ಬರೆದಿರೋದು ವೆನ್ಸ್ಡೇ ಬರೆದಿದ್ದೀನಿ, ಬಟ್ ಅದು ಕೂಡ್ಕೊಂಡಿದೆ. ಸೊ ಈ ಥರ when Wednes day, Wednesday, which means ಇಲ್ಲಿ ನಿಮಗೆ ಡಿ ಸೈಲೆಂಟ್ ಇದೆ, ಆಮೇಲೆ ಇಲ್ಲಿ ಇನೂ ಸೈಲೆಂಟ್ ಇದೆ. ಅಲ್ಲಿಗೆ ಎಷ್ಟು ಅಕ್ಷರಗಳು? W E when ಸ್ ಡೇ, ವೆನ್ಸ್ಡೇ. ಸೊ ಡಿನೂ ಸೈಲೆಂಟ್ ಇದೆ, ಇನೂ ಸೈಲೆಂಟ್ ಇದೆ ಇಲ್ಲಿ. ವೆಡ್ನೆಸ್ಡೇ ಅವಶ್ಯಕತೆ ಇಲ್ಲ, ಅವ್ರು ಯಾರು ಆ ಥರ ಹೇಳೋದಿಲ್ಲ. ವೆನ್ಸ್ಡೇ ವೆನ್ಸ್ಡೇ ಅಂತಲೇ ಆಲ್ಮೋಸ್ಟ್ ಹೇಳೋದು, ನಾವೇ ಅದನ್ನು ವೆಡ್ನೆಸ್ಡೇ ಅಂತ ಹೇಳ್ತೀವಿ, ವೆನ್ಸ್ಡೇ. ಹಾಗೆ ಪ್ಲೆಜ್, ಪ್ಲೆಜ್ಗೆ ಡಿ ಇಲ್ಲ, ಡಿ ಜಿ ಬಂದಿದೆ, D G D G. Okay, D G ಎಲ್ಲಿ ಬಂತು? ಅಲ್ಲಿ ಡಿ ತೆಗೆದುಬಿಡಿ, ledge ledge bridge pledge wedge. Okay, right. Next silent E. Silent E ಇದು ಸ್ವಲ್ಪ ಕರೆಕ್ಟಾಗಿ ಗಮನಿಸಬೇಕು ನೀವು. ಸೈಲೆಂಟ್ ಇ ನೋಡಿ, ಈ ಅಕ್ಷರವು ಯಾವುದೇ ಪದದ ಕೊನೆಯಲ್ಲಿ ಸೈಲೆಂಟ್ ಆಗುವುದು. ಇ ಯಾವುದೇ ಪದದ ಕೊನೆಯಲ್ಲಿ ಸೈಲೆಂಟ್ ಆಗಬಹುದು, me, she, he, we, be ಪದಗಳನ್ನು ಹೊರತುಪಡಿಸಿ. ಅಂದರೆ ಈ ಪದಗಳಲ್ಲಿ ಮಾತ್ರ ಈ ಸೈಲೆಂಟ್ ಆಗೋದಿಲ್ಲ, ಈ ಪದಗಳಲ್ಲಿ ಈ ಉಚ್ಚಾರಣೆ ಮಾಡಲೇಬೇಕು. ಓಕೆ, ಒಂದು ಬ್ರೇಕ್ ತಗೊಳ್ಳೋಣ.